ನಿಮ್ಗೆಲ್ಲರಿಗೂ ಗೊತ್ತಿದೆ, ಬಹಳ ವರ್ಷಗಳಿಂದ ಸರ್ಕಾರಿ ನಿವೃತ್ತ ನೌಕರರ ಸಂಘ ನೆಗ್ಲೆಕ್ಟ್ ಮಾಡಿದ್ರು ಸಹ ಯಾರು ಕೇಸ್ ಹಾಕಕ್ಕೆ ಹೋಗೋದಿಲ್ಲ. ಅದು ನಮ್ಮ ಈ ನೆಲದ ಸಂಸ್ಕೃತಿ. ಅದು ಎಲ್ಲೋ ಒಂಥರ ಮಕ್ಕಳ ಮೇಲೆ ಇನ್ನೂ ಪ್ರೀತಿ ಇಟ್ಕೊಂಡಿರ್ತಾರೆ ತಂದೆ ತಾಯಿ. ಸೊ ಇಂಥ ಒಂದು ಪರಿಸ್ಥಿತಿಯಲ್ಲಿ ನೀವು ಸಹಾಯ ಮಾಡಿ ಜಾಸ್ತಿ ಜನ ಸದಸ್ಯರಾಗೋದಕ್ಕೆ ಮತ್ತೆ ಇಂಥ ಉಪಯುಕ್ತ ಕಾರ್ಯಕ್ರಮ ಎಲ್ರಿಗೂ ಅನುಕೂಲ ಆಗಲಿ ಅಂತ ನೀವು ಜಾಸ್ತಿ ಪ್ರಚಾರವನ್ನು ಮಾಡಿಸಿದ್ರೆ, ಕಳೆದ 3 ವರ್ಷಗಳಿಂದ ನಾವು ಸತತವಾಗಿ ಮಾಹಿಗೊಮ್ಮೆ ಆರೋಗ್ಯ ಸಲಹೆ ಅಂತ ಕಾರ್ಯಕ್ರಮದಲ್ಲಿ ಈಗಾಗಲೇ ಒಂದು 36ಕ್ಕಿಂತ ಹೆಚ್ಚು ವೈದ್ಯರು ಬಂದು ಪ್ರತಿ ಸಲ ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ಈ ನಿವೃತ್ತ ನೌಕರರು ಅಂದ್ರೆ ಸಮಸ್ಯೆ ಇರೋದೇ ಆರೋಗ್ಯದ್ದು ನಮ್ಗೆಲ್ರಿಗೂ. ನೋಡಿ, ಈಗ ನಾವು ಮೂವರಿದ್ದೀವಲ್ಲ, ನಾನು ಆರೋಗ್ಯವಾಗಿ ಕಾಣ್ತಾ ಇದ್ದೇನೆ ಅಷ್ಟೇ. ನನಗೂ ಕಾಲೇಜ್ ಪ್ರಿನ್ಸಿಪಾಲ್ ಅಂತ ತಕ್ಷಣ BP ಬಂತು. ಸೊ ಹೀಗೆ ಪ್ರತಿಯೊಬ್ಬರಿಗೂ ನಮ್ಮ ಸಮಸ್ಯೆಗಳಿದೆ. ನನ್ನ ಬಿಟ್ಬಿಡಿ, ಕೆಲವರಿಗೆ ಪೆನ್ಷನ್ 12,000ದಿಂದ ಇರುವಂತವ್ರು ಇದ್ದಾರೆ. 12,000ದಿಂದ 20,000 ಪೆನ್ಷನ್ ಬರುವಂತ ನಮ್ಮ ನಿವೃತ್ತ ನೌಕರ ಸದಸ್ಯರಿದ್ದಾರೆ. ಅವರಿಗೆ ಮಾತ್ರೆಗಳಿಗೆ 10,000ಕ್ಕಿಂತ ಖರ್ಚು ಜಾಸ್ತಿ ಆಗ್ತಾ ಇದೆ ಪಾಪ ಪೆನ್ಷನರ್ಸ್ಗೆ. ನಮಗೆ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಇರೋದ್ರಿಂದ ಎಲ್ಲರನ್ನ ಸದಸ್ಯರನ್ನ ತೆಗೆದುಕೊಂಡಾಗ ಅದಕ್ಕೋಸ್ಕರ ನಾನೇ ಪ್ಲಾನ್ ಮಾಡಿದ್ವಿ, ನಾವೆಲ್ಲ ಸೇರಿ ಪ್ಲಾನ್ ಮಾಡಿದ್ವಿ. ಮಾರಿಗೊಮ್ಮೆ ಆರೋಗ್ಯ ಸಲಹೆ ಅಂತ 36 ಡಾಕ್ಟರ್ಗಳು ಬಂದು ಈಗಾಗಲೇ ಅವರಿಗೆ ಮಾತಾಡಿದ್ದಾರೆ. ನಾಳೆ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಡಾಕ್ಟರ್ ಆಂಜನಪ್ಪ ಬರ್ತಾ ಇದ್ದಾರೆ. ಅವರು 35,000ಕ್ಕಿಂತಲೂ ಹೆಚ್ಚು ಶಸ್ತ್ರಚಿಕಿತ್ಸೆಯನ್ನ ಮಾಡಿದಂತವರು. ಈಗಲೂ ಸಹ ನೀವು ಫೋನ್ ಮಾಡಿದ್ರೆ ತೆಗೆದುಕೊಳ್ತಾರೆ. ಬಹಳ ಸರಳ ಸಜ್ಜನ ವ್ಯಕ್ತಿ. ಕರೋನಾ ಸಮಯದಲ್ಲಿ ಎಲ್ಲ ದೂರದರ್ಶನದಲ್ಲಿ ಮಾತನಾಡಿ ಅನೇಕ ಪ್ರಾಣಗಳನ್ನ ಉಳಿದಂತಹ ಒಬ್ಬ ಮಹಾನ್ ವ್ಯಕ್ತಿ ನಾಳೆ ನಮ್ಮ ಕರೆಗೆ ಹೋಗೊಟ್ಟು ಬರ್ತಾ ಇದ್ದಾರೆ. ಅವರು ಆರೋಗ್ಯ ಸಲಹೆಗಳನ್ನು ನೀಡೋದಕ್ಕೋಸ್ಕರ ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ, ಭೈರಪ್ಪ ಅವರು, ಎಲ್ ಭೈರಪ್ಪ ಅವರು ಮುಂಚೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಬಹಳ ವರ್ಷಗಳಿದ್ರು ಅವರು. ಅದೇ ತರ ಅಲ್ಲಿ ಕಂಟಿನ್ಯೂ ಆಗಿದ್ರೆ ಅವರು ನಿವೃತ್ತಿ ಆದ್ಮೇಲೆ ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರು CM DCM ಹತ್ರ ನಿಕಟ ಸಂಪರ್ಕ ಹೊಂದಿರುವಂತವ್ರು. ನಮ್ಮ ಸಮಸ್ಯೆಗಳೆಲ್ಲ ಈಡೇರ್ಬೇಕಾಗಿದ್ರೆ ಅವ್ರಿಗೆ ಕೇಳಿ, ನಮ್ಮ ಯಾವ್ದಾದ್ರು ಸಮಸ್ಯೆಯಲ್ಲಿ ಅವ್ರನ್ನ ಕೇಳಿದ್ರೆ ಅವರನ್ನ ತಪ್ಪದೆ ಮಾಡ್ಕೊಡ್ತಾರೆ. ಅವರೆಲ್ಲ ಒಂದು ಛಲಗಾರರು, ಹೋರಾಟಗಾರರು ಅವರು. ನಮ್ಮ ಎಲ್ ಭೈರಪ್ಪನವರು ರಾಜ್ಯಾಧ್ಯಕ್ಷರು, ಮತ್ತೆ ಅವ್ರ ಸಂಗಡಿಗೆ ವೈಸ್ ಪ್ರೆಸಿಡೆಂಟ್, ಇನ್ನು ಕೆಲವರು ಬರ್ತಾ ಇದ್ದಾರೆ. ನಾನು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ನಾವೆಲ್ಲರೂ ಇವಾಗ ನಾವೆಲ್ಲರೂ ಒಂದ್ ಸ್ವಲ್ಪ ಸ್ಥಿತಿವಂತರೆ, ನಾನಾಗ್ಲಿ, ಇವರಾಗ್ಲಿ, ಇವರಾಗ್ಲಿ ಸ್ವಲ್ಪ ನಮ್ಗೇನು ತೊಂದರೆ ಇಲ್ಲ. ಆದ್ರೆ ಬಹಳ ಜನ ಪೆನ್ಷನರ್ಸ್ ಹೇಳ್ತಾ ಇದ್ದಾರೆ 12,000. ನಮ್ಮ ಸಂಖ್ಯೆ ಜಾಸ್ತಿ ಇದೆ. ಸಂಖ್ಯೆ ತೆಗೆದುಕೊಂಡ್ರೆ ನಮ್ಮ ಕರ್ನಾಟಕ ಸ್ಟೇಟ್ ಅಲ್ಲಿ 5 ಲಕ್ಷ ಜನ ನಿವೃತ್ತ ನೌಕರರು ಇದ್ದಾರೆ. 5 ಲಕ್ಷ ಜನ ನೌಕರರು ತೆಗೆದುಕೊಂಡ್ರೆ 6 ಲಕ್ಷ ಇರೋರು. ಇನ್ನು ನಿಮಗೆ ನಿವೃತ್ತ ನೌಕರರ ನಂತರ ಪೆನ್ಷನ್ ಇಲ್ಲ. ಅಂದ್ರೆ ಇವಾಗ ಬರುವಂತ ಅನೇಕ ಜನರಿಗೆ ಪೆನ್ಷನ್ ನಾವು ನಮ್ದೇ ಲಾಸ್ಟ್ ಅಂತ ಪೆನ್ಷನ್ ಬ್ಯಾಚ್ ಅದು. ಸೊ ಅದಕ್ಕೋಸ್ಕರ ಇದು ಜಾಸ್ತಿ ಜನಕ್ಕೆ ಉಪಯೋಗಕ್ಕೆ ಬರ್ಲಿ ಅಂತ ನಾನು ಪ್ರತಿ ಸರ್ತಿ ಪ್ರೆಸ್ ಮೀಟ್ ಅನ್ನ ಕರೆಯುವಂಥದ್ದು. ನೀವು ಒಂದು ಇವಾಗೆಲ್ಲ ನಾವೆಲ್ಲ ಶಕ್ತಿವಂತರಾದ ನಂತರ ನಾವ್ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ಒಂದು ಕಾರ್ಯ ನಮ್ಗೊಂದು ಪುಣ್ಯದ ಕೆಲಸ ಅಂತ ಭಾವಿಸ್ತಾ ಇದ್ದೀವಿ ನಾವೆಲ್ಲ. ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ಸೇವೆ ಮಾಡೋದಕ್ಕೆ ಭಾಗ್ಯ ಕೆಲವರಿಗೆ ಸಿಕ್ಕಿಲ್ಲ ನಮ್ಗೆ. ನನಗೆ ಫಾರ್ ಎಕ್ಸಾಂಪಲ್ ನಮ್ಮ ತಂದೆ 7ನೇ ಕ್ಲಾಸ್ ನಾನು ಓದುವಾಗಲೇ ತೀರ್ಕೊಂಡ. ಈ ತರ ಅಟ್ಲೀಸ್ಟ್ ಒಂದು ಹಿರಿಯರು ಅವ್ರಿಗೆ ಒಂದು ಗೌರವ ಸ್ಥಾನವನ್ನು ಕೊಟ್ಟು ಅವರ ಆರೋಗ್ಯಕ್ಕೋಸ್ಕರ ಒಂದು ಪುಣ್ಯ ಕೆಲಸ ಅಂತ ಭಾವಿಸಿ ನಾವೆಲ್ಲ ಮಾಡ್ತಾ ಇದ್ದೀವಿ ಅಷ್ಟೇ. ನಾವು ಮೂವರು ಮೊದಲಿಂದ ಹೇಳ್ತಾ ಇದ್ದೀವಿ, ಎಲ್ಲರೂ ಇದೊಂದು ಪುಣ್ಯ ಕೆಲಸ ಅಂತ ಭಾವಿಸಿ ಅವರ ಆರೋಗ್ಯ ಸಲಹೆ, ಅವರ ಸಮಸ್ಯೆಗಳಿಂದ ಈಡೇರಿಸುವಂಥದ್ದು ಒಂದು ಒಳ್ಳೆ ಕೆಲಸ. ಒಳ್ಳೆ ಕೆಲಸಕ್ಕೆ ದಯವಿಟ್ಟು ನೀವು ಮಾಧ್ಯಮದನ್ನು ಸಹಕರಿಸಿ, ಇದು ಜಾಸ್ತಿ ಜನಕ್ಕೆ ತಿಳಿಸಿ, ಜಾಸ್ತಿ ಜನ ಅನುಕೂಲ ಪಡೀಲಿ. ನಮ್ಮ ಸದಸ್ಯರು ಜಾಸ್ತಿ ಸಂಖ್ಯೆ ಆಗ್ಲೇ ಇಲ್ಲ. ಅದಕ್ಕೋಸ್ಕರ ಜಾಸ್ತಿ ಜನಕ್ಕೆ ಗೊತ್ತೇ ಇದೆ ಈ ತರದೊಂದು ಸಂಘ ಇದೆ, ಈ ತರದೊಂದು ಮಾಹಿತಿ ಕಾರ್ಯಕ್ರಮ ಆಗ್ತಾ ಇದೆ ಅಂತ. ಅದಕ್ಕೋಸ್ಕರ ಅದನ್ನ ತಿಳಿಸಿ ಜಾಸ್ತಿ ಜನ ಮಾತೃಪಿತೃ ಸಮಾನರಾಗಿರುವಂತಹ ಹಿರಿಯರಿಗೆ ನಾವು ಕಳಿಸೋದ್ರಿಂದ ಉಪಯೋಗವಾಗಲಿ, ಅವರ ಸಮಸ್ಯೆಗಳೇನಾದ್ರು ಇದ್ರೆ ಅದನ್ನ ನಿವಾರಿಸೋದಕ್ಕೋಸ್ಕರ ರಾಜ್ಯಾಧ್ಯಕ್ಷರೇ ಬರ್ತಾ ಇದ್ದಾರೆ ನಮ್ಗೆ. ಸೊ ಈ ತರ ಕೆಲವು ಸಮಸ್ಯೆಗಳಿದೆ, ಮುಖ್ಯವಾಗಿ ಆರೋಗ್ಯ, ಮುಖ್ಯವಾಗಿ ಆರೋಗ್ಯ. ಇಲ್ಲಿ ಅನೇಕ ಜನ ತಂದೆ ತಾಯಿಗಳು ಮಕ್ಕಳ ಇದಿದೆ. ಆದ್ರೆ ಈಗ ಸರ್ಕಾರ ಬಹಳಷ್ಟು ಸ್ಟೆಪ್ಸ್ ತಗೊಂಡಿದೆ, ಇವಾಗ ಆಸ್ತಿನೇ ಕೊಡ್ಬೇಡಿ ಅಂತ ಇದೆ. ಸರಿಯಾಗಿ ನೋಡ್ಕೊಂಡೇ ಇದ್ರೆ ನೀವು ಆಸ್ತಿ ಕೊಡೋ ಅವಶ್ಯಕತೆ ಏನೂ ಇಲ್ಲ ಅಂತ ಹೇಳಿದ್ರೆ, ಕೊಟ್ಟಿರೋ ಆಸ್ತಿ ವಾಪಸ್ ಹಾಕಿದ್ರೆ ಬಹಳ ಸಮಸ್ಯೆ ಅಂತ ಹೇಳ್ತಾರೆ. ಸೊ ಈ ತರದ ಕಾನೂನುಗಳೆಲ್ಲ ನಮ್ಗೆ ಪರವಾಗಿದೆ. ಸರ್ಕಾರಿ ನೌಕರಿಯಲ್ಲಿ ಇದ್ದಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಆದ್ರೆ ನಮ್ಗೆ ಫ್ರೀ, ನೀವು ಆಪರೇಷನ್ ಮಾಡಿಸ್ಕೊಳ್ಳಿ, ಏನೇ ಮಾಡಿಸ್ಕೊಳ್ಳಿ, ಅದಕ್ಕೊಂದು ಬಿಲ್ ಪ್ರೊಡ್ಯೂಸ್ ಮಾಡಿದ್ರೆ ಎಲ್ಲ ವಾಪಸ್ ಬರುತ್ತೆ. ನಿವೃತ್ತಿ ಆದ್ಮೇಲೆ ಈ ಸೌಲಭ್ಯ ಇಲ್ಲ. ಯಾವಾಗ ಆರೋಗ್ಯ ಕೆಡುತ್ತೆ ಅವಾಗ ಸೌಲಭ್ಯ ಇಲ್ಲ. ಎಂದಾಗ ಆರೋಗ್ಯ ಇದ್ದಾಗ ಆ ಸೌಲಭ್ಯಗಳೆಲ್ಲ ಇರುತ್ತೆ, ಅದನ್ನ ಉಪಯೋಗಿಸ್ಕೊಳ್ಳೋಕೆ ನಮ್ಗೆ ಅವಾಗ 30-35 ವರ್ಷಗಳು ನಾವು ಮಾಡಿರ್ತೀವಿ. ಈಗಲೂ ನಮ್ಗೆ ಟ್ಯಾಕ್ಸ್ ಇದೆ, ಟ್ಯಾಕ್ಸ್ ಕಟ್ಟಬೇಕು ನಾವು. ಅದೇ ಯಾವುದೇ ರಾಜಕೀಯ ವ್ಯಕ್ತಿಗಳಿಗೆ ಟ್ಯಾಕ್ಸ್ ಇಲ್ಲ. ಅವ್ರು ಒಂದ್ಸಲ MLA ಆದ್ರೆ ಜೀವನ ಪರ್ಯಂತ ಪೆನ್ಷನ್ ಬರುತ್ತೆ. ಆ ಪೆನ್ಷನ್ ಬಂದ್ರೆ ಅದಕ್ಕೆ ಟ್ಯಾಕ್ಸ್ ಇಲ್ಲ. ಆದ್ರೆ ನಮಗೆ 35 ವರ್ಷಗಳ ಸರ್ವಿಸ್ ಮಾಡಿರ್ತೀವಿ, ನಾವು ಮತ್ತೆ ಟ್ಯಾಕ್ಸ್ ಕಟ್ಟಬೇಕು.
ಪೆನ್ಷನ್ ಮೇಲೆ ಅಮೌಂಟ್ ಮೇಲೆ.
ಪೆನ್ಷನ್ ಮೇಲೆ ಟ್ಯಾಕ್ಸ್ ಇಲ್ಲ, ಪೆನ್ಷನ್ ಮೇಲೆ ಅಮೌಂಟ್ ಮೇಲೆ ಟ್ಯಾಕ್ಸ್ ಇದೆ. ಸೊ ಈ ರೀತಿ ಸಮಸ್ಯೆಗಳ ಆರೋಗ್ಯದ ಸಮಸ್ಯೆಗಳು.
ನಾಳೆ ನಾವು.